ಸರ್, ನನಗೆ ನಿಮ್ಮ ಸಲಹೆ ಬೇಕಿತ್ತು ಎಂದೆ. ಯುವತಿಯನ್ನು ನಿಮ್ಮ ಸಮಸ್ಯೆ ಏನು ಹೇಳಿ ಎಂದೆ. ನನ್ನ ಮದುವೆಯಾಗಿ ಹತ್ತು ತಿಂಗಳಾಯಿತು. ನನ್ನ ಗಂಡ ಒಂದು ದೊಡ್ಡ ಸಮಸ್ಯೆಯಾಗಿದ್ದಾರೆ. ಹಿರಿಯರು ಒಪ್ಪಿ, ನಾವು ಒಪ್ಪಿ ಆದ ಮದುವೆ ಇದು. ಮೊದಲ ರಾತ್ರಿಯಂದು ಮದುವೆ ಶಾಸ್ತ್ರಗಳ ಬಗ್ಗೆ, ಮದುವೆ ಸರಳವಾಗಿ ನಡೆಯುವುದರ ಬಗ್ಗೆ ಜಗಳ ತೆರೆದರು. ಹಿರಿಯರ ಆಸೆಗಳನ್ನು ನಾವು ನಿರ್ಲಕ್ಷಿಸಬಾರದೆಂದು ಆಯಿತು. ಆಗ ನಿನ್ನನ್ನು ಮದುವೆಯಾಗಿ ದೊಡ್ಡ ತಪ್ಪು ಮಾಡಿದೆ ಎಂದು ಕೂಗಾಡಿದರು. ನನಗೆ ಬೇಸರವಾಯಿತು. ಆಮೇಲೆ ದಿನದಿಂದ ದಿನಕ್ಕೆ ಒಂದೊಂದಾಗಿ ಸಮಸ್ಯೆ ಹುಟ್ಟುತ್ತಾ ಹೊರಟವು. ನೀನು ಹೆಣ್ಣೇ ಅಲ್ಲ, ನಿನ್ನಲ್ಲಿ ಹೆಣ್ಣಿನ ಲಕ್ಷಣವೇ ಇಲ್ಲ, ನಿನ್ನೊಂದಿಗೆ ನಾನು ಜೀವನ ಮಾಡಲಾರೆ ಎಂದು ಕಿರುಚಾಡಿದರು. ಮರುದಿನ ತನಗೆ ಒಬ್ಬ ಗೆಳತಿ ಇದ್ದಾಳೆ, ಆಕೆ ಮದುವೆ ಆದ ಹೆಂಗಸಾದರೂ ಆಕೆಯೊಂದಿಗೆ ಸಂಸಾರ ಮಾಡುವುದಾಗಿ ಹೇಳಿದರು. ನನ್ನ ಗತಿ ಏನು ಎಂದು ಹೇಳಿದ್ದಕ್ಕೆ ಬೇಕಾದರೆ ಈ ಮನೆಯಲ್ಲಿ ಇರು, ಬೇಡವಾದರೆ ನಿನ್ನ ತಂದೆ ತಾಯಿ ಮನೆಗೆ ಹೋಗು ಎಂದುಬಿಟ್ಟರು. ಅವರ ಈ ಧೋರಣೆಯನ್ನು ನಾನು ಪ್ರತಿಭಟಿಸಿದೆ. ನನ್ನ ಅತ್ತೆ ಭಾವಂದಿರಿಗೆಲ್ಲ ಹೇಳಿ ನನ್ನ ಗಂಡನಿಗೆ ಬುದ್ಧಿ ಹೇಳಿ ಎಂದೆ. ಅವರ ಬುದ್ಧಿವಾದ ಪ್ರಯತ್ನಗಳೆಲ್ಲ ನನ್ನ ಗಂಡನ ಮೇಲೆ ಯಾವ ಪರಿಣಾಮವೂ ಬೀರಲಿಲ್ಲ. ಆ ಗೆಳತಿಯ ಬಗ್ಗೆ ವಿವರಗಳ ಬಗ್ಗೆ ಮಾತನಾಡಿದಾಗ ನನ್ನ ಗಂಡನಿಗೂ ಆಕೆಗೂ ದೈಹಿಕ ಸಂಬಂಧವಿದ್ದುದು, ಕಳೆದ ಒಂದು ವರ್ಷದಿಂದ ಆಕೆ ನನ್ನ ಗಂಡನಿಂದ ದೂರವಾಗಿರುವುದು ಮತ್ತು ಆತನೊಂದಿಗೆ ಯಾವ ಬಗೆಯ ಸಂಬಂಧವನ್ನು ಇಟ್ಟುಕೊಳ್ಳದಿರಲು ನಿರ್ಧರಿಸಿರುವುದು ತಿಳಿಯಿತು. ಆದರೆ ಅವರು ಮಾತ್ರ ಸದಾ ಆಕೆಯ ಬಗ್ಗೆ ಮಾತನಾಡುತ್ತಲೇ ಇರುತ್ತಿದ್ದರು. ಅವಳ ಸೌಂದರ್ಯದ ಬಗ್ಗೆ ಹೇಳುತ್ತಲೇ ಇರುತ್ತಿದ್ದರು. ಅವಳ ಜೊತೆ ಸುತ್ತಾಡುತ್ತಿರುವುದನ್ನು ಹೇಳುತ್ತಿದ್ದರು ಮತ್ತು ನನಗೆ ನೀನೆಂಥ ಹೆಣ್ಣು ಎಂದು ನನ್ನನ್ನು ನಿಂದಿಸುವುದು ಮುಂದುವರೆಯಿತು. ನಾನು ಒಂದು ದಿನ ತಾಳ್ಮೆಗೆಟ್ಟು ಹಲವಾರು ಸಲ ನನ್ನ ಗಂಡನನ್ನು ಬೈದಿದ್ದೇನೆ. ನೀವು ಮಾತನಾಡುತ್ತಿರುವುದು ತಪ್ಪು ಎಂದಿದ್ದೇನೆ. ಈಗಲಾದರೂ ಬದಲಾಗಿ, ನಿಮ್ಮೊಂದಿಗೆ ಸಂಸಾರ ಮಾಡಲು ನಾನು ಸಿದ್ಧ ಎಂದಿದ್ದೇನೆ. ಇವರು ತಮ್ಮ ಹಠ ಬಿಡಲಿಲ್ಲ. ಇವರನ್ನು ಮನೋಚಿಕಿತ್ಸೆ ಅಥವಾ ಔಷಧ ಕೊಟ್ಟು ಬದಲಿಸಲು ಸಾಧ್ಯವೇ? ನಾನು ವಿವಾಹ ವಿಚ್ಛೇದನಕ್ಕೆ ಅರ್ಜಿ ಹಾಕಲೇ? ಎಂದಳು. ನನ್ನ ಸೂಚನೆಯಂತೆ ಮರುದಿನ ಗಂಡನನ್ನು ಕರೆದಳು. ಆತ ಆಕೆಯ ಮೇಲೆ ನೂರಾ ಎಂಟು ದೂರುಗಳನ್ನು ಹೇಳಿದ. ಅವಳ ಮೇಲೆ ಸ್ವಲ್ಪವೂ ಆಕರ್ಷಣೆ ಇಲ್ಲದ ಅವಳೊಂದಿಗೆ ತಾನು ಸಂಸಾರ ಮಾಡುವುದಿಲ್ಲವೆಂದ. ಆಕೆಯನ್ನು ಮದುವೆಯಾಗಲು ಒಪ್ಪಿಗೆ ಕೊಟ್ಟು ತಪ್ಪು ಮಾಡಿದೆ. ಆಕೆಗಾಗಿ ತನ್ನ ಸುಖ ಸಂತೋಷಗಳನ್ನು ತ್ಯಾಗ ಮಾಡಲು ರೆಡಿ ಇಲ್ಲವೆಂದೆ. ತನ್ನ ಗೆಳತಿಯನ್ನು ಒಪ್ಪಿಸಿ ನಾನು ಆಕೆಯೊಡನೆ ಜೀವನ ಮಾಡುತ್ತೇನೆ ಎಂದೆ. ನನಗೆ ನನ್ನ ಜೀವನವೇ ಮುಖ್ಯ. ನೀತಿ ನಿಯಮ ಕರ್ತವ್ಯಗಳ ಜಂಜಾಟ ನನಗೇಕೆ? ಇಷ್ಟವಿಲ್ಲದ ಮದುವೆಯ ವಿಚ್ಛೇದನಕ್ಕೆ ನಾನು ಸಿದ್ಧ. ಬೇರೆ ಯಾವುದೇ ಮಾತು ಬೇಡ. ನನ್ನ ಸಂಬಂಧ ಬಿಡಲು ನೀವೇ ಅವಳಿಗೆ ಬುದ್ಧಿ ಹೇಳಿ. ಈ ವಿಚಾರದಲ್ಲಿ ಮಾತು ಮುಂದುವರೆಸುವುದು ನನಗಿಷ್ಟವಿಲ್ಲ. ಬರುತ್ತೇನೆ ಎಂದು ಎದ್ದು ಹೋದ. ಈ ರೀತಿಯ ವ್ಯಕ್ತಿಯೊಂದಿಗೆ ಸಂಸಾರ ಹೊಂದಾಣಿಕೆ ಸಾಧ್ಯವೇ? ನೀವೇ ಯೋಚಿಸಿ, ಸರಿಯಾದ ನಿರ್ಧಾರಕ್ಕೆ ಬನ್ನಿ ಎಂದೆ. ಒಂದು ತಿಂಗಳ ನಂತರ ಆಕೆ ಮತ್ತು ಬಂದಳು. ವಿವಾಹ ವಿಚ್ಛೇದನಕ್ಕೆ ನಿರ್ಧರಿಸಿದ್ದೇನೆ. ಇದನ್ನು ನನ್ನ ತಾಯಿ ಅಕ್ಕ ಭಾವನಿಗೆ ಹೇಳಿದಾಗ ಸಾಂಪ್ರದಾಯಿಕವಾಗಿ ಇರುವ ಅವರು.
ಬಹಳ ನೊಂದುಕೊಂಡರು. ಏನು ಮಾಡುವುದು, ನಿನ್ನ ಅದೃಷ್ಟದಲ್ಲಿ ಏನು ಬರೆದಿದೆಯೋ ಅದು ಆಗುವುದು, ಅದನ್ನು ಯಾರು ತಪ್ಪಿಸುತ್ತಾರೆ ಎಂದು ಮನನೊಂದುಕೊಂಡರು. ಮುಂದಿನ ಕ್ರಮ ಜರುಗಿಸಲು ನನ್ನ ಲಾಯರ್ಗೆ ಹೇಳಿದ್ದೇನೆ. ನಿಮ್ಮಲ್ಲಿ ಒಂದು ಕೋರಿಕೆ ಸರ್ ಎಂದಳು. ಏನು ಹೇಳಿ ಎಂದೆ. ನನ್ನ ಗಂಡ ನನಗೆ ದಕ್ಕಲಿಲ್ಲ. ಆತ ತನ್ನ ಗೆಳತಿಯೊಂದಿಗೆ ನೆಮ್ಮದಿಯ ಜೀವನ ಮಾಡುವಂತೆ ಹೇಳಿದನು. ಸ್ವಾರ್ಥಹೀನ ಬುದ್ಧಿಯನ್ನು ಬಿಟ್ಟು ಮನುಷ್ಯನಂತೆ ಬಾಳುವಂತೆ. ನೀವು ಮನೋಶಾಸ್ತ್ರಜ್ಞರು ಮಾಡಲು ಸಾಧ್ಯವೇ? ಆತನ ಮನಃಪರಿವರ್ತನೆಯಾಗಲು ಚಿಕಿತ್ಸೆ ಇದ್ದರೆ ಆತನಿಗೆ ಕೊಡಿ, ಇದೇ ನನ್ನ ಕೋರಿಕೆ ಎಂದಳು. ಆಕೆಯ ಮಾತಿಗೆ ಲಾಯರ್ ಮೂಕನಾಗಿ ಸುಮ್ಮನಾದರು. ಮತ್ತು ಮನೆಯಲ್ಲಿ ಒಪ್ಪಿಗೆ ಇಲ್ಲದಿದ್ದರೆ ಮದುವೆ ಮಾಡಬಾರದು. ಇಬ್ಬರ ಒಪ್ಪಿಗೆಯನ್ನು ಕೇಳಿ ಮದುವೆ ಮಾಡಿ, ಇಲ್ಲದಿದ್ದರೆ ಈ ಗತಿ ಎಲ್ಲರಿಗೂ ಸಂಭವಿಸುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ದಯವಿಟ್ಟು ಈ ಕತೆಗೊಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.